With you, I love the way that you love me today. Let's run up through the clouds where the sun shines and heals. I wanna stay with you.
ನೋಡಿ, ಇವತ್ತೊಂದು ಆರೋಗ್ಯಪೂರ್ಣವಾದಂಥ ಚಟ್ನಿ ಇದು. ಹೊಟ್ಟೆದು ಏನೇ ಸಮಸ್ಯೆಗಳಿದ್ರೂ ಕೂಡ ಈ ಚಟ್ನಿ ಹಾಕ್ಕೊಂಡು ನೀವು ಗಂಜಿ ಊಟ ಮಾಡಿದರೆ ಇಡ್ಲ ಇಲ್ಲ ಇಡ್ಲಿ, ದೋಸೆ, ಚಪಾತಿ ಯಾವುದಕ್ಕೂ ಆಗುತ್ತೆ ಇದು. ಆದರೆ ಹೆಚ್ಚಾಗಿ ಚಟ್ನಿ, ಈ ಚಟ್ನಿ ಇದೆ ನೋಡಿ, ಗಂಜಿ ಜೊತೆ ತುಂಬ ಒಳ್ಳೆಯದಾಗುತ್ತೆ. ಏನೇ ಸಮಸ್ಯೆಗಳಿದ್ರೆ ಹೊಟ್ಟೆದು ಎಲ್ಲ ಕಡಿಮೆ ಆಗುತ್ತೆ. ಅದಕ್ಕೆ ನೋಡಿ, ಒಂದು ಸ್ವಲ್ಪ ನಾನು ಹುರುಳಿ ತಗೊಂಡಿದ್ದೀನಿ, ಅಷ್ಟೇ ಪ್ರಮಾಣದಲ್ಲಿ ಕಡಲೆಬೇಳೆ, ಅಷ್ಟೇ ಪ್ರಮಾಣದಲ್ಲಿ ಉದ್ದಿನಬೇಳೆ ತಗೊಂಡಿದ್ದೀನಿ, ಒಂದು ಸ್ವಲ್ಪ ಇಂಗು ತಗೊಂಡಿದ್ದೀನಿ, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿದಿಟ್ಟಿದ್ದೀನಿ, ಆಮೇಲೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಟಿದ್ದೀನಿ. ಇದಕ್ಕಿನ್ನೂ ಬೇರೆ ಸಾಮಾನುಗಳು ಹಾಕಲಿಕ್ಕಿದೆ, ಹುರಿತಾ ಹುರಿತಾ ತೋರಿಸ್ತೀನಿ. ತುಂಬ ಒಳ್ಳೆ ಹೆಲ್ದಿ ಆದ ಚಟ್ನಿ ಇದು, ತುಂಬ ಟೇಸ್ಟು ಆಗುತ್ತೆ, ಅಷ್ಟೇ ಟೇಸ್ಟು ಕೂಡ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ನಮ್ಮ ಖಾರಕ್ಕೆ ಅನುಗುಣವಾಗಿ ನಾನು ಮೆಣಸು ಹಾಕ್ತಾಯಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಹುರ್ಕೊಳ್ಳುವ, ಒಳ್ಳೆಯದಾಗುತ್ತೆ. ನೋಡಿ, ಸ್ವಲ್ಪ ಇಂಗು ಹಾಕ್ತೀನಿ ಇದಕ್ಕೆ. ಆಮೇಲೆ ಒಂದೆರಡು ಎಸಳು ಕರಿಬೇವು ಹಾಕ್ತೀನಿ. ಆಮೇಲೆ ಕಡಲೆಬೇಳೆ ಇದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಹುರುಳಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಉದ್ದಿನಬೇಳೆ, ಆಮೇಲೆ ಬೆಳ್ಳುಳ್ಳಿ, ಇದೆಲ್ಲನೂ ಹಾಕಿ ಒಟ್ಟಿಗೆ ಫ್ರೈ ಮಾಡ್ಕೊಳ್ತೀನಿ. ತುಂಬ ಟೇಸ್ಟ್ ಆದ ಚಟ್ನಿ, ತುಂಬ ಟೇಸ್ಟ್ ಕೊಡುತ್ತೆ ಬಾಯಿಗೆ. ಬಾಯಿ ರುಚಿ ಇಲ್ಲ ಅನ್ನೋರು ಕೂಡ ಒಂದು ತುತ್ತು ಜಾಸ್ತಿನೇ ಗಂಜಿ ಊಟ ಮಾಡ್ತಾರೆ. ಈ ಬೇಸಿಗೆಯಲ್ಲಂತೂ ಅನ್ನ ಊಟ ಮಾಡಲಿಕ್ಕೆ ಆಗೋದಿಲ್ಲ, ಗಂಜಿನೇ ಊಟ ಮಾಡುವ ಅನ್ನೋಗಾಗುತ್ತೆ. ಕರಾವಳಿಲಂತೂ ತುಂಬ ಸೆಕೆ ಇರುತ್ತೆ. ಈಗ ಸ್ವಲ್ಪ ಗಮ್ ಅಂತ ಪರಿಮಳ ಬರಬೇಕು, ಅಲ್ಲಿ ತನಕ ಹುರ್ಕೊಳ್ಬೇಕು. ಎಲ್ಲದು ಒಳ್ಳೆ ರೀತಿ ಫ್ರೈ ಆಗಬೇಕು. ಖಂಡಿತ ಒಂದು ಸಲ ಮಾಡಿ ನೋಡಿ, ಯಾಕಂದರೆ ತುಂಬ ಟೇಸ್ಟ್ ಆಗುತ್ತೆ ಇದು ಚಟ್ನಿ. ಎಲ್ಲ ಆರೋಗ್ಯಕ್ಕೆ ಬೇಕಾಗಿದ್ದು, ಹೊಟ್ಟೆ ಗ್ಯಾಸ್ಟ್ರಿಕ್ ಅನ್ನೋರು ಎಲ್ರಿಗೂ ಕೂಡ ತುಂಬ ಒಳ್ಳೆ ಚಟ್ನಿ ಇದು. ಹೆಚ್ಚಾಗಿ ಯಕ್ಷಗಾನಗಳಲ್ಲಿ ಮಧ್ಯಾಹ್ನ ಎಲ್ಲ ಫುಲ್ ಊಟ ಮಾಡಿರ್ತಾರೆ, ರಾತ್ರಿ ಗಂಜಿ ಊಟಕ್ಕೆ ಇದೇ ಚಟ್ನಿ ಮಾಡ್ತಾರೆ. ಯಾಕಂದರೆ ವೇಷ ಹಾಕಿದವಾಗ ಅವ್ರಿಗೇನು ಪ್ರಾಬ್ಲಮ್ ಆಗಬಾರ್ದು, ಹೊಟ್ಟೆದೇನೋ ಪ್ರಾಬ್ಲಮ್ ಆದರೆ ತುಂಬ ಕಷ್ಟ ಆಗುತ್ತೆ ವೇಷ ತೆಗೆಯುವುದೆಲ್ಲ. ಅದರಿಂದ ಇದೇ ಚಟ್ನಿ ಗಂಜಿಗೆ ತುಂಬ ಒಳ್ಳೆಯದಾಗುತ್ತೆ, ಇದನ್ನೇ ಮಾಡ್ತಾರೆ ಹೆಚ್ಚಾಗಿ. ಸಣ್ಣದಿರುವಾಗ ತಿಂದ ನೆನಪುಗಳಿದೆ ನಮಗಿದು.
ತುಂಬ ಟೇಸ್ಟ್. ಒಳ್ಳೆ ರೀತಿ ಫ್ರೈ ಆಗಬೇಕು ಸ್ವಲ್ಪ. ಈಗಲೂ ತಿನ್ನಬೇಕನ್ನುವಾಗ ಆ ಚಟ್ನಿದು ಟೇಸ್ಟ್ ನೆನಪಾದವಾಗೆಲ್ಲ ಮಾಡ್ಕೊಂಡು ತಿಂತೀನಿ ನಾನು. ಅದನ್ನು ಈಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾದಂಥ ಒಂದು ಚಟ್ನಿ, ಘಮ ಘಮ ಪರಿಮಳ. ಮತ್ತು ನೀವು ಒಂದು ಎರಡು ದಿನ ಇಟ್ಟರೂ ಏನಾಗೋದಿಲ್ಲ ಇದು ಚಟ್ನಿ, ಒಳ್ಳೆ ರೀತಿ ಇರುತ್ತೆ. ನೋಡಿ, ಬೇಳೆಗಳೆಲ್ಲ ಸರಿ ಹುರಿದಾದ್ರ ಮೇಲೆ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಒಳ್ಳೆ ರೀತಿ ಫ್ರೈ ಮಾಡ್ಕೊಳ್ಬೇಕು. ಅದ್ರ ಜೊತೆ ಒಳ್ಳೆ ಫ್ರೈ ಆಗಬೇಕಿದು. ನೋಡಿ, ತೆಂಗಿನಕಾಯಿ ಫ್ರೈ ಆಗಲಿಕ್ಕೂ ಸ್ವಲ್ಪ ಹುಣಸೆಹಣ್ಣು, ಅಂದರೆ ಬಾಯಿಗೆ ಟೇಸ್ಟು ಕೊಡುತ್ತೆ ಇದು ಹುಣಸೆಹಣ್ಣು ಹಾಕೋದ್ರಿಂದ. ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು. ಇದನ್ನೊಮ್ಮೆ ಎಲ್ಲ ಫ್ರೈ ಮಾಡ್ಕೊಳ್ಳೋ ಅದ್ರ ಜೊತೆನೆ. ತೆಂಗಿನಕಾಯಿನೂ ನಾವು ಫ್ರೈ ಮಾಡೋದ್ರಿಂದ ಚಟ್ನಿ ಹಾಳಾಗೋದಿಲ್ಲ. ನೋಡಿ, ಲಾಸ್ಟಿಗೆ ಸ್ವಲ್ಪ ಬೆಲ್ಲ, ಒಂಚೂರು ಸ್ವಲ್ಪ ಆರಲಿ, ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಮಾಡು. ನೋಡಿ, ಈಗ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳು. ನೋಡಿ, ಎಲ್ಲ ಹಾಕ್ಕೊಳ್ತೀನಿ ಪೂರ್ತಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ತುಂಬ ನೀರು ಬೇಡ ಅದಕ್ಕೆ, ನೀರು ಆಗಬಾರ್ದು ಚಟ್ನಿ, ಸ್ವಲ್ಪ ನೀರಷ್ಟೇ. ನೋಡಿ, ಚಟ್ನಿ ರೆಡಿ ಆಯಿತು. ಇಷ್ಟೇ ಗಟ್ಟಿ ಇರಬೇಕಾಗತ್ತೆ. ಇದು ನೀವು ಒಂದು ಎರಡು ಮೂರು ದಿನ ತನಕನೂ ಏನೂ ಆಗೋದಿಲ್ಲ ಈ ಚಟ್ನಿ, ಅಷ್ಟು ಒಳ್ಳೇದಿರುತ್ತೆ. ತಿನ್ನಲಿಕ್ಕೂ ತುಂಬ ಟೇಸ್ಟ್, ಬಾಯಿಗೆ ತುಂಬ ರುಚಿ ಕೊಡುತ್ತೆ, ಹೆಲ್ತಿಗಂತೂ ತುಂಬ ಒಳ್ಳೆಯದು ಈ ಚಟ್ನಿ. ರೆಡಿ ಆಯಿತು ನೋಡಿ.
ಇತ್ತಿಗೆ.
ಯಾವುದು?